ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಕಾನೂನು ಸುವ್ಯವಸ್ಥೆಗೆ ಪ್ರಥಮ ಆದ್ಯತೆ ನೀಡಲಾಗುವುದು, ನೂತನ ಎಸ್ಪಿ ಪ್ರದೀಪ್ ಗುಂಟಿ ಭರವಸೆ. ಹಾಡು ಹಗಲೇ ಕಚೇರಿ ನುಗ್ಗಿ ಮಾರಣಾಂತಿಕ ಹಲ್ಲೆ, ಇಬ್ಬರು ಆರೋಪಿಗಳ ಬಂಧನ, ಜಾತಿ ನಿಂದನೆ ಪ್ರಕರಣ ದಾಖಲು ಪ್ರದೀಪ್ ಗುಂಟಿ. ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಬಿಜೆಪಿಯಿಂದ ನಗರದಲ್ಲಿ ಪ್ರತಿಭಟನೆ. ಸುದ್ದಿಯ ವಿವರಗಳು. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವುದೇ ನನ್ನ ಪ್ರಥಮ ಆದ್ಯತೆ ಎಂದು ಬೀದರ್ ಜಿಲ್ಲಾ ನೂತನ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಭರವಸೆ ನೀಡಿದರು. ಅವರು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ ಅಧಿಕಾರ ಸ್ವೀಕರಿಸಿದ ಬಳಿಕ ಪ್ರಥಮ ಬಾರಿಗೆ KADAMBA NEWS KANNADA ಸುದ್ದಿವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ಮಾತನಾಡಿ ತಾವು ಹಾಕಿಕೊಂಡಿರುವ ಒಂದಿಷ್ಟು ಯೋಜನೆಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ಮೂಲಕ ಜಿಲ್ಲೆಯಲ್ಲಿ ನಡೆಯುವ ಕೊಲೆ, ಸುಲಿಗೆ, ಮಹಿಳೆಯರ ಮೇಲೆ ದೌರ್ಜನ್ಯ ಹೀಗೆ ಯಾವುದೇ ರೀತಿಯ ಕ್ರೈಮ್ ಆಗುವುದನ್ನು ಸಹಿಸಲಾಗದು ಎಂದು ಎಸ್ಪಿ ಹೇಳಿದರು. ಅತಿ ಮುಖ್ಯವಾಗಿ ಇಂದಿನ ಯುವಕರನ್ನು ದಾರಿ ತಪ್ಪಿಸುವ ಗಾಂಜಾ, ನಶೆ ಸೇವನೆ ಇವೆಲ್ಲದಕ್ಕೂ ಕಡಿವಾಣ ಹಾಕುವ ಮೂಲಕ ಬೀದರ್ ಜಿಲ್ಲೆಯನ್ನು ನಶೆ ಮುಕ್ತ ಜಿಲ್ಲೆಯನ್ನಾಗಿಸುತ್ತೇನೆ ಎಂದು ವಿಶ್ವಾಸದೊಂದಿಗೆ ಹೇಳಿದರು. ಜೊತೆಗೆ ರೌಡಿ ಪರೇಡ್ ಮೂಲಕ ರೌಡಿಸಂ ಎನ್ನುವಂತಹ ಹಣೆಪಟ್ಟಿಯಿಂದ ಆಗುವ ಅವಮಾನ ಬಗ್ಗೆ, ಬ್ಲಾಕ್ ಮಾರ್ಕ್ ಬಗ್ಗೆ ರೌಡಿಗಳು ಮನವರಿಕೆ ಮಾಡಲಾಗುವುದು. ರೌಡಿ ಶೀಟರ್ಗಳು ಒಂದು ರೀತಿಯಲ್ಲಿ ಸಮಾಜಕ್ಕೆ ಕಪ್ಪು ಚುಕ್ಕೆ ಇದ್ದ ಹಾಗೆ ಅವರನ್ನು ಸಮಾಜವೇ ಛೀಮಾರಿ ಹಾಕುವಂತೆ ಬಹಿರಂಗವಾಗಿ ಮೆರವಣಿಗೆ ಮಾಡಿ ಅವರಿಗೆ ಬುದ್ಧಿ ಕಲಿಸುವ ಕೆಲಸ ಮಾಡುತ್ತೇವೆ ಎಂದರು. ರೌಡಿ ಪರೇಡ್ ಮಾಡುವ ಮೂಲಕ ಯಾವ ರೌಡಿ ಇದ್ದರೂ ಅವರು ಸಮಾಜದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತೆ ಅವರಲ್ಲಿ ಮನವರಿಕೆ ಮಾಡುತ್ತೇವೆ ಎಂದರು. ಜಿಲ್ಲಾಡಳಿತದ ಸಹಭಾಗಿತ್ವದಲ್ಲಿ ಪೊಲೀಸ್ ಇಲಾಖೆ ಮುಂದೆಯೂ ಉತ್ತಮ ಕೆಲಸ ಮಾಡುತ್ತದೆ ಎಂದು ಎಸ್ಪಿ ಭರವಸೆ ನೀಡಿದರು.
ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ ನನ್ನ ಪ್ರಥಮ ಆತ್- ಆದ್ಯತೆ ಜಿಲ್ಲೆ ಕಾನೂನು ಸುವ್ಯವಸ್ಥೆ ಕಾಪಾಡುವುದು. ಜಿಲ್ಲಾ ಕಾನೂನು ಸುವ್ಯವಸ್ಥೆ ಅಂದರೆ ಎಸ್ಪೆಷಲಿ ನನ್ನ focus heinous crimes like murder ಮೇಲೆ ನನ್ನ ಫೋಕಸ್ ಜಾಸ್ತಿ ಇರುತ್ತದೆ. ಬೇರೆಯವರ ಪ್ರಾಣಕ್ಕೆ ಹಾನಿ ಮಾಡುವ ಕೆಲಸವನ್ನು ನಾನು ಒಟ್ಟು ಒಪ್ಪುವುದಿಲ್ಲ. ಡೇಲೈಟ್ ಮರ್ಡರ್ಸು, ಈ ಗ್ಯಾಂಗ್ ಮ ರೈವಲ್ರಿ ಮರ್ಡರ್ಸು ನಾನು ಒಟ್ಟು ಸಹಿಸುವುದಿಲ್ಲ. ಹಾಗೆ ಮರ್ಡರ್ಸ್ ಅಲ್ಲದೆ ಈವನ್ ಕ್ರೈಮ್ ಎಗನೆಸ್ಟ್ ವುಮೆನ್, ಮಹಿಳೆಯರ ವಿರುದ್ಧ ಈ ಕ್ರೈಮನ್ನು ನಾನು ಒಟ್ಟು ಸಹಿಸುವುದಿಲ್ಲ.
ಆ್ಯಂಡ್ ಮೂರನೇದು N D P S, youth youngsters ಲೈಫನ್ನು ಹಾಳು ಮಾಡುವ ನಶೆ, ಡ್ರಗ್ಸ್, ಗಾಂಜಾ, ಸಿಂಥೆಟಿಕ್ ಡ್ರಗ್ಸ್ ಏನೇ ಇರಲಿ ಅದನ್ನು ಕಂಪ್ಲೀಟ್ಲಿ ನಮ್ಮ ಡಿ ಜಿಲ್ಲೆಯಿಂದ ಹೊರಹಾಕಬೇಕು. ಕಂಪ್ಲೀಟ್ಲಿ ನಮ್ಮ ಜಿಲ್ಲೆಯನ್ನು ನಶಾಮುಕ್ತ ಜಿಲ್ಲೆಯನ್ನು ಮಾಡಬೇಕಂತ ನಾನು ಬಯಸ್ತೇನೆ. ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕಂತ ಕೇಳ್ಕೊಳ್ತಾ ಇದ್ದೇನೆ. Rowdy parade, <clears throat> rowdy attack activities ಅದು ಹ್ಯಾಬಿಚುವಲ್ ಅಫೆಂಡರ್ಸ್ ಆಗಲಿ, ಇಲ್ಲ ಬಡ್ಡಿಂಗ್ ರೌಡೀಸ್ ಆಗಲಿ, ಪುಡಿ ರೌಡಿಗಳಾಗಲಿ, ಯಾರೇ ಇರಲಿ, ಸಮಾಜದ ಕಾನೂನು ಸುವ್ಯವಸ್ಥೆಯನ್ನು, ಶಾಂತಿಯನ್ನು ನಾವು ಕೆಡಿಸುತ್ತೇವೆ ಅಂದಾಗ ನಾನು ಒಪ್ಪುವುದಿಲ್ಲ. ಅಂಥ ರೌಡಿಗಳನ್ನು ನಾವು ಕಾನೂನು ಕ್ರಮಕ್ಕೆ ಒಳ್ ಒಳಪಡಿಸುವುದಲ್ಲದೆ, ರೌಡಿ ಪೆರೇಡ್ ಮಾಡುವುದಲ್ಲದೆ, ರೌಡಿ ಮೆರವಣಿಗೆನೂ ಮಾಡ್ತೇನೆ ನಾನು. ಯಾಕಂದರೆ ಸಮಾಜಕ್ಕೆ ಇಂಥ ಇಂಥವರು ರೌಡಿ ಆ್ಯಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಇಂಥವರು ಸಮಾಜ ಶಾಂತಿಯನ್ನು ಕೆಡಿಸುತ್ತಾ ಇದ್ದಾರೆ ಅಂತ ಸಮಾಜಕ್ಕೆ ಗೊತ್ತಾಗಬೇಕಂತ ನಾನು ಅವರ ರೌಡಿ ಮೆರವಣಿಗೆ ಕೂಡ ಮಾಡಿಸ್ತೇನೆ. ಆ್ಯಂಡ್ ಈವನ್ ಜಿಲ್ಲಾ ಆಡಳಿತೊಟ್ಟಿಗೆ ನಾನು ಕೋಆರ್ಡಿನೇಟ್ ಮಾಡಿಕೊಂಡು ಅವರ ಆಸ್ತಿಗಳನ್ನು ಕೂಡ ನಾನು ಗವರ್ಮೆಂಟಿಗೆ ಅಟ್ಯಾಚ್ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ ನಾನು. ಒಟ್ಟಿನಲ್ಲಿ ಅವರ ಅವರು ಯಾವ ಊರುಗಳಲ್ಲಿ, ಯಾವ ಸಿಟಿಗಳಲ್ಲಿ ರೌಡಿಸಮ್ ಮಾಡಿಕೊಂಡು ಡಾಮಿನೇಷನ್ ಮಾಡಿಕೊಂಡು ಓಡಾಡಬೇಕಂತ ಇದ್ದಾರೋ ಆ ಊರುಗಳಿಂದ ಅವರನ್ನು ಕಂಪ್ಲೀಟ್ಲಿ ಬಹಿಷ್ಕಾರ ಮಾಡುವುದಲ್ಲದೆ, ಮಾಡಿಸುವುದಲ್ಲದೆ ಅವರ ಅಸ್ತಿತ್ವವನ್ನು ಕಂಪ್ಲೀಟ್ಲಿ ಆ ಊರಿಂದ ನಾನು ಎರೇಸ್ ಮಾಡಿಬಿಡ್ತೇನೆ, ಅಳಿಸ್ಬಿಡ್ತೇನೆ. ಚೈನ್ ಸ್ನ್ಯಾಚಿಂಗ್ ಮಾಡುವವರು, ಕಳ್ಳತನ ಮಾಡುವವರ ಕಂಪ್ಲೀಟ್ ಮಾಹಿತಿ ನಮ್ಮ ಕಡೆ ಇದೆ. ಹ್ಯಾಬಿಚುವಲ್ ಆಗಿ ಪದೇ ಪದೇ ಇದರಲ್ಲಿ ತೊಡಗಿಸಿಕೊಳ್ಳುವವರ ಮಾಹಿತಿ ನಮ್ಮ ಕಡೆ ಇದೆ. ಅವರು ಕೂಡ ಸೇಮ್ ಪರಿಸ್ಥಿತಿ, ಅವರು ಕೂಡ ನಾವು ಬಿಡುವುದಿಲ್ಲ. ಅವರಿದ್ದ ಊರಿನಿಂದ ನಾವು ಅವರನ್ನು ಕಂಪ್ಲೀಟ್ಲಿ ಹೊರಗಡೆ ಹಾಕ್ತೇವೆ. ಸೇಮ್ ಅವ್ರದ್ದು ಕೂಡ ಸೇಮ್ ಪ್ರೊಸೀಜರ್, ಅವರ ಆಸ್ತಿಯನ್ನು ಜಪ್ತಿ ಮಾಡಿ ಗೌರ್ಮೆಂಟಿಗೆ ಅಟ್ಯಾಚ್ ಮಾಡುವ ಕೆಲಸನೂ ಮಾಡ್ತೇವೆ. ಆ್ಯಂಡ್ ಯಾವಾಗ ಅವರು ನಮ್ಮ ಎಮ್ ಒ ಬಿ ಬುಕ್ಗಳಲ್ಲಿ, ರೌಡಿ ಶೀಟ್ಗಳಲ್ಲಿ ಅವರ ಹೆಸರು ಬರ್ತದೋ ಅಲ್ಲಿಂದ ಅವರ ಇದು ಏನಂತಾರೆ ಇಳಿಕೆ ಸ್ಟಾರ್ಟ್ ಆಗ್ತದೆ. ಯಾವ ಗೌರ್ಮೆಂಟ್ ನಾಳೆ ಒಂದು ಎನ್ ಒ ಸಿ ಸರ್ಟಿಫಿಕೇಟ್ ಸಿಗಬೇಕಂದ್ರೂ, ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಸಿಗಬೇಕಂದ್ರೂ, ಒಂದು ಪಾಸ್ಪೋರ್ಟ್ ಸಿಗಬೇಕಂದ್ರೂ ಸಹ ಅವ್ರಿಗೆ ತೊಂದರೆ ಆಗ್ತದೆ. ನಮ್ಮಿಂದ ಖಂಡಿತ ಅವ್ರಿಗೆ ಕಂಟ್ರೋಲ್, ನಿಯಂತ್ರಣ ಆಗ್ತದೆ ಅದು.
ಹಾಡು ಹಗಲೇ ಕಚೇರಿಯಲ್ಲಿ ನುಗ್ಗಿ ಮಾರಣಾಂತಿಕ ಹಲ್ಲೆ ಮಾಡಿರುವ ಘಟನೆಯು ಗುರುವಾರ ಮಧ್ಯಾಹ್ನ ನಡೆದಿದೆ. ಬೀದರ್ ತಹಸೀಲ್ದಾರ್ ಕಚೇರಿಯಲ್ಲಿ ಆಹಾರ ಸ್ಥಿರಸ್ತದಾರ್ ಅನಿಲ್ ಕಾಂಬ್ಳೆ ಎನ್ನುವವರ ಮೇಲೆ ಇಬ್ಬರು ಕಚೇರಿಯೊಳಗೆ ನುಗ್ಗಿ ಮಾರಕಾಸ್ತ್ರಗಳಿಂದ ಮರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ತಿಳಿಸಿದರು. ತಮ್ಮ ಕಚೇರಿಯಲ್ಲಿ ನಡೆಸಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಘಟನೆ ನಡೆದಿರುವ ಮಾಹಿತಿ ಪಡೆದ ಮಾರ್ಕೆಟ್ ಪೊಲೀಸ್ ಠಾಣೆಯ ಪೊಲೀಸರು ಘಟನಾ ಸ್ಥಳಕ್ಕೆ ಧಾವಿಸಿ ಮಾಹಿತಿ ಕಲೆ ಹಾಕಿ ಇಬ್ಬರು ಆರೋಪಿಗಳನ್ನು ನಾಲ್ಕು ಗಂಟೆಯೊಳಗೆ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದರು. ಅನಿಲ್ ಕುಮಾರ್ ಕಾಂಬ್ಳೆ ಕಚೇರಿಯಲ್ಲಿ ಕೆಲಸ ಮಾಡುವಾಗ ಅದೇ ಕಚೇರಿಯಲ್ಲಿ ಹಲ್ಲೆ ಮಾಡಿರುವ ಪ್ರಮುಖ ಆರೋಪಿಯ ಹೆಂಡತಿ ಕೆಲಸ ಮಾಡುತ್ತಿದ್ದರು. ಹಲ್ಲೆಗೊಳಗಾದ ಅನಿಲ್ ಜೊತೆ ಹೆಂಡತಿಯ ಬಗ್ಗೆ ಸಂಶಯ ಪಟ್ಟು ಈ ಘಟನೆಗೆ ಕಾರಣವಾಗಿರುತ್ತದೆ ಎಂದ ಅವರು, ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ತನಿಖೆ ಮುಂದುವರಿಸಲಾಗಿದೆ ಎಂದು ತಿಳಿಸಿದರು. ಹಲ್ಲೆ ಮಾಡಿರುವ ವ್ಯಕ್ತಿಗಳು ಸಹೋದರರಾಗಿದ್ದಾರೆ ಎಂದ ಅವರು, ಕೊಲೆ ಮಾಡಲು ಯತ್ನಿಸಿ ಚಾಕುವಿನಿಂದ ತಿವಿದು ಗಂಭೀರ ಗಾಯಗೊಳಿಸಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಹೇಶ್ ಮೇಘಣ್ಣನವರ್, ಡಿವೈಎಸ್ಪಿ ಶಿವನಗೌಡ ಪಾಟೀಲ್ ಸೇರಿದಂತೆ ಇತರರು ಇದ್ದರು.
ಆರೋಪಿಯ ಹೆಂಡತಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅದೇ ಆಫೀಸಲ್ಲಿ. ಆರೋಪಿ ಹೊರಗಡೆ ಒಂದು ಮೊಬೈಲ್ ಶಾಪ್ ಇಟ್ಕೊಂಡು ವ್ಯಾಪಾರ ಮಾಡ್ತಾ ಇರ್ತಾರೆ. Yes, locals. Yeah weapon weapon identify ಮಾಡಿದ್ದೇವೆ, ವೆಪನ್ ರಿಕವರಿ ಪ್ರೊಸೀಜರಲ್ಲಿ ಇದ್ದೇವೆ ನಾವು, ಪ್ರಾಸೆಸ್ಸಲ್ಲಿದ್ದೇವೆ. ಓಕೆ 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 ಬೀದರ್ ಜಿಲ್ಲೆಯಲ್ಲೇ ಸಿಕ್ಕಿದ್ದಾರೆ, ಲೋಕಲ್ ಅಲ್ಲ, ಬೀದರ್ ಜಿಲ್ಲೆಯಲ್ಲಿ ಸಿಕ್ಕಿದ್ದಾರೆ. ನಗರ ನಿವಾಸ. <laughs> ಪತ್ರಿಕಾ ಪ್ರಕಟಣೆ ಕೊಡ್ತಾ ಇದ್ದೇವೆ ನೋಡ್ಕೊಳ್ಳಿ. ಸುಮ್ಮ ಸುಮ್ಮನೆ ಮನೆಗಳ ಮೇಲೆ ಹೋಗಿ ಜಗಳ ಮಾಡುವುದು, ಇಂಥ ವಿಷಯಗಳು ನಮಗೆ ಕಂಡು ಬರ್ತಾ ಇದೆ. ಅಲ್ಲದೆ ಕೆಲವು ಲೋನ್ ರಿಕವರಿ ಏಜೆಂಟ್ಗಳು ಕೂಡ ಮನೆಗಳ ಮೇಲೆ ಹೋಗಿ ಜನರ ಮೇಲೆ ಹಲ್ಲೆ ಮಾಡುವುದು, ದುರ್ಭಾಷೆಗಳನ್ನು ಆಡುವುದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಬೇರೆಯವರಿಗೆ ತೊಂದರೆ ಕೊಡುವ ಯಾವುದೇ ರೀತಿಯ ಕೆಲಸ ಚರ್ಯಗಳನ್ನು ನಾವು ಸಹಿಸುವುದಿಲ್ಲ. ಕಾನೂನನ್ನು ಕೈಗೆತ್ತಿಕೊಂಡ್ರೂ ನಾವು ಸಹಿಸುವುದಿಲ್ಲ. ಎಲ್ಲರ ಮೇಲೂ ಕಾನೂನು ಕ್ರಮ ಜರುಗಿಸ್ತೇವೆ ಅಂತ ನಾನು ಮೀಡಿಯಾ ಮುಖಾಂತರ ಎಲ್ಲ ಈ ರೀತಿ ಕಾನೂನು ಬಾಹಿರ ಚಟುವಟಿಕೆಗಳು ಮಾಡುವವರಿಗೆ ನಾನು ವಾರ್ನಿಂಗ್ ಕೊಡ್ತಾ ಇದ್ದೇನೆ. ಅವರನ್ನು ಮೆರವಣಿಗೆ ಮಾಡಿಕೊಂಡು ನಾವು ಕಾನೂನಿಗೆ ಒಪ್ಪಿಸ್ತೇವೆ. ನಾವು ರೌಡಿ ಪೆರೇಡ್ ಕೂಡ ಅತಿ ಶೀಘ್ರದಲ್ಲೇ ಮಾಡ್ತೇವೆ. Not only parade, even ಅವರನ್ನು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಬೇಕಂದ್ರೆ ನಾವು ನಮ್ಮ ಪೊಲೀಸ್ ಗಾಡಿನೂ ಕೊಡಲ್ಲ, ನಾವು ಮೆರವಣಿಗೆ ಮಾಡಿಕೊಂಡೇ ಹೋಗ್ತೇವೆ. It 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 will it will refer to not only rowdies but also drug peddlers ಕೂಡ. ಯಾಕಂದರೆ ಅವರು ಮಾಡುವ ರೌಡಿ ಚಟುವಟಿಕೆಗಳು ಹಾಗೂ ಡ್ರಗ್ ಪೆಡ್ಲಿಂಗ್ ಕೆಲಸಗಳು, ಡ್ರಗ್ಸ್ ಸಾಗಣೆ ಇವನ ಸಮಾಜಕ್ಕೂ ಕೂಡ ಗೊತ್ತಾಗಬೇಕು, ಇವರು ಯಾರು ಏನು ಎಂಥ ಕೆಲಸಗಳನ್ನು ಮಾಡ್ತಿದ್ದಾರೆ ಅಂತ ಸಮಾಜಕ್ಕೆ ಕೂಡ ಗೊತ್ತಾಗಬೇಕಂತ ಹೇಳಿ we will take it serious and we will do rowdy parade also. Media also to support us, because ನಮ್ಮೆಲ್ಲರಿಗಿಂತ ನಿಮ್ಮ ಕಡೆ ಇರುವ ಮಾಹಿತಿ ಜಾಸ್ತಿ, ನಿಮ್ಮ ನಿಮ್ಮ ನೆಟ್ವರ್ಕ್ ಜಾಸ್ತಿ. ಸೊ ದಯವಿಟ್ಟು any time feel free to give us information regarding drugs and rowdy act. ಒಂದು ನಾಲ್ಕು ತಂಡಗಳನ್ನು ರಚನೆ ಮಾಡಿದ್ದೆವು ನಾವು. All city police came to work. ಎಲ್ಲ ಸಿಟಿ ಕ್ರೈಮ್ ಸ್ಟಾಫುಗಳು ಇನ್ಕ್ಲೂಡಿಂಗ್ ಸೆನ್ ಇನ್ಸ್ಪೆಕ್ಟರ್ ಎಲ್ಲರೂ ಒಟ್ಟಿಗೆ ಬಂದು ಒಂದು ಕೋಆರ್ಡಿನೇಟೆಡ್ ಆಗಿ ಕೆಲಸ ಮಾಡಿದ್ರಿಂದ ಕೇವಲ ನಾಲ್ಕು ಗಂಟೆಗಳಲ್ಲಿ ಮಾತ್ರ ನಾವು ಆರೋಪಿಗಳನ್ನು ಹಿಡಿಯೋಕ್ಕೆ ಸಾಧ್ಯವಾಗಿದೆ.
ಮೈಸೂರು ಪ್ರಾಧಿಕಾರ ಅಭಿವೃದ್ಧಿಯಲ್ಲಿ ಅಕ್ರಮವಾಗಿ ತಮ್ಮ ಪತ್ನಿಯ ಹೆಸರಿನಲ್ಲಿ ನಿವೇಶನ ಪಡೆದಿರುವ ಮುಖ್ಯಮಂತ್ರಿ ಕೂಡಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಘಟಕದಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದಲ್ಲಿಯ ಜಿಲ್ಲಾ ಉಸ್ತುವಾರಿ ಸಚಿವರ ಕಚೇರಿ ಎದುರುಗಡೆ ಬೃಹತ್ ಪ್ರತಿಭಟನೆ ನಡೆಸಿ ಟೈರ್ಗೆ ಬೆಂಕಿ ಹಚ್ಚಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾತನಾಡಿ, ಕೆಲಸಕ್ಕೆ ಬಾರದ ಮೂರು ಎಕರೆ ಭೂಮಿ ನೀಡಿ ಮೈಸೂರಿನ ಹೃದಯ ಭಾಗದಲ್ಲಿರುವ ಕೋಟ್ಯಾಂತರ ರೂಪಾಯಿ ಬೆಲೆಯುಳ್ಳ ಸುಮಾರು ಹದಿನಾಲ್ಕು ನಿವೇಶನಗಳು ಸಿದ್ದರಾಮಯ್ಯನವರ ಹೆಂಡತಿಯ ಹೆಸರಿನಲ್ಲಿವೆ ಎಂದು ಆರೋಪಿಸಿದರು. ಮೂಡ ನಿವೇಶನ ಅಕ್ರಮ ಕುರಿತು ರಾಜ್ಯದ ಮೈಸೂರಿನಲ್ಲಿ ಬೆಂಗಳೂರಿನಿಂದ ಪ್ರತಿಭಟನೆ ಮಾಡಲು ಹೋದ ಬಿಜೆಪಿ ಪ್ರತಿಪಕ್ಷದ ನಾಯಕರು ಸೇರಿದಂತೆ ಇತರರನ್ನು ಪ್ರತಿಭಟನೆ ಮಾಡದಂತೆ ನೋಡಿಕೊಳ್ಳಲು ಅವರ ಮನೆಯ ಮುಂದೆ ವ್ಯಾಪಕ ಪೊಲೀಸ್ ಬಂದೋಬಸ್ತ್ ಮಾಡಿ ಮುಖ್ಯಮಂತ್ರಿಯವರು ಇವತ್ತು ಅಘೋಷಿತ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ದಾರೆ ಎಂದು ಕಿಡಿಕಾರಿದರು. ನಡೆದಿರುವ ನಿವೇಶನ ಅಕ್ರಮ ಕುರಿತು ಕೇಂದ್ರ ಸಂಸ್ಥೆಗಳಿಂದ ತನಿಖೆ ಮಾಡಿಸಬೇಕು, ಮುಖ್ಯಮಂತ್ರಿ ಜಾಗ ಖಾಲಿ ಮಾಡಬೇಕು ಎಂದು ಒತ್ತಾಯಿಸಿದರು. ತಾವು ಮಾಡಿದ ಮಹಾ ಅಪರಾಧವನ್ನು ಮುಚ್ಚಿಕೊಳ್ಳಲು ಎಸ್ಐಟಿಯಿಂದ ತನಿಖೆ ಮಾಡಿಸುವುದಾಗಿ ಎಂದು ಮುಖ್ಯಮಂತ್ರಿ ಹೇಳಿದ್ದಾರೆ ಎಂದು ಆರೋಪಿಸಿದ ಅವರು, ಇದರಿಂದ ಸತ್ಯಾಂಶ ಹೊರಗೆ ಬರಲು ಸಾಧ್ಯವಿಲ್ಲ, ಆದುದರಿಂದ ಸಿಬಿಐನಿಂದ ತನಿಖೆ ಆಗಬೇಕು, ಇಲ್ಲದಿದ್ದರೆ ಬರುವ ದಿನಗಳಲ್ಲಿ ಜೈಲ್ ಭರೋ ಆಂದೋಲನ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ಕಲಬುರಗಿ ವಿಭಾಗದ ಸಹ ಪ್ರಭಾರಿ ಈಶ್ವರ್ ಸಿಂಗ್ ಠಾಕೂರ್, ಮಹೇಶ್ವರ ಸ್ವಾಮಿ, ಹನುಮಂತ್ ಬುಳ್ಳ ಸೇರಿದಂತೆ ಪದಾಧಿಕಾರಿಗಳು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಮುಖ್ಯಮಂತ್ರಿ ವಿರುದ್ಧ ಧಿಕ್ಕಾರದ ಘೋಷಣೆಗಳು ಕೂಗಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ನಡೆಸಿರುವ ಮುಖ್ಯಮಂತ್ರಿಗೆ ಭ್ರಷ್ಟಾಚಾರ ಮುಚ್ಚಿ ಹಾಕಲು ಹೋರಾಟ ಹತ್ತಿಕ್ಕುತ್ತಿರುವ ರಾಜ್ಯದ ಮುಖ್ಯಮಂತ್ರಿಗೆ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಓ ಭಾರತ್ ಮಾತಾ ಕಿ. ಭ್ರಷ್ಟ ಮುಖ್ಯಮಂತ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿಗೆ.
ಮೈಸೂರಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಕೆಸರೆ ಎನ್ನುವಂಥ ಗ್ರಾಮದಲ್ಲಿ ಅದರ ಜಮೀನನ್ನು ಅಕ್ರಮವಾಗಿ ಸಿದ್ದರಾಮಯ್ಯನವರ ಭಾವ ಖರೀದಿ ಮಾಡಿ ಎರಡು ಸಾವಿರ ನಾಲ್ಕರಲ್ಲಿ ಮೈಸೂರು ಪ್ರಾಧಿಕಾರದ ಜಮೀನನ್ನೇ ಖರೀದಿ ಮಾಡಿ ಅವರ ತಂಗಿ ಅಂದರೆ ಸಿದ್ದರಾಮಯ್ಯನವರ ಪತ್ನಿ ಹೆಸರಲ್ಲೇ ಗಿಫ್ಟ್ ಡೀಡು ಎರಡು ಸಾವಿರ ನಾಲ್ಕರಲ್ಲಿ ಮಾಡಿದ್ದಾರೆ, ಎರಡು ಸಾವಿರ ಹನ್ನೆರಡರಲ್ಲಿ ಮಾಡಿದ್ದಾರೆ. ಆ ಗಿಫ್ಟ್ ಡೀಡ್ ಮಾಡಿದಂಥ ಜಮೀನನ್ನು ಮೈಸೂರು ನಗರ ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಕೊಟ್ಟು ಮೈಸೂರಿನ ಹೃದಯ ಭಾಗ ವಿಜಯನಗರ ಎಲ್ಲಿ ಒಂದು ಪ್ಲಾಟಿನ ರೇಟು ಮೂರು ಕೋಟಿ ಮೇಲ್ಪಟ್ಟಿದೆಯೋ ಅಂಥ ಪ್ಲಾಟ್ಗಳನ್ನು ಅವರ ಹೆಸರಿಗೆ ಅದರ ಬದಲಿಗೆ ತೆಗೆದುಕೊಂಡಿದ್ದಾರೆ. ಅವ್ರು ಕೊಟ್ಟಿರೋದು ಮೂರುವರೆ ಎಕರೆ, ಅಲ್ಲಿ ಬಹುಶಃ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಎಕರೆ ಜಮೀನು ಇರ್ಬೋದು. ಅದರ ಬದಲಿಗೆ ಅವ್ರು ಹದಿನಾಲ್ಕು ಪ್ಲಾಟ್ಗಳನ್ನು ತೆಕ್ಕೊಂಡಿದ್ದು. ಮೊದಲನೇದು ಆ ಜಮೀನು ಅಕ್ರಮ, ಮೂಡಾ ಜಮೀನನ್ನೇ ಅವ್ರ ಹೆಸರಿಗೆ ಪರಿವರ್ತನೆ ಮಾಡಿಕೊಂಡಿದ್ದು. ಆಮೇಲೆ ಮೂಡಾದವರಿಗೆ ವಾಪಸ್ ಮಾಡಿ ನಲ್ ನಿಯಮದ ಪ್ರಕಾರ ಮೂರುವರೆ ಜಮೀನು ಎಕರೆ ಜಮೀನು ಕೊಟ್ಟಿದ್ದಕ್ಕೆ ಎರಡು ಪ್ಲಾಟ್ ಮಾತ್ರ ಕೊಡ್ಬೋದು ಅವ್ರು ನಿಜವಾಗಿ ಅವ್ರ ಜಮೀನಿದ್ರೆ. ಆದರೆ ಅದರ ಬದಲಿ ಹದಿನಾಲ್ಕು ಜಮೀನು ಹದಿನಾಲ್ಕು ಪ್ಲಾಟ್ಗಳನ್ನು ಸ್ವತಃ ಮುಖ್ಯಮಂತ್ರಿಯವರ ಹೆಸರಿ ಹೆಸರಿಗೆ ಟ್ರಾನ್ಸ್ಫರ್ ಆಗಿದೆ. ಮತ್ತು ಅವರದೇ ಮಂತ್ರಿಗಳು ಅವರೆಲ್ಲ ಹೇಳ್ತಾ ಇದ್ದಾರೆ, ವಿಶ್ವನಾಥ್ ಅವ್ರಿಗೆ ಒಂದು ಕೊಟ್ಟಿದ್ದೀವಿ, ಅವರ ನಗರಾಭಿವೃದ್ಧಿ ಸಚಿವರಿಗೆ ಕೊಟ್ಟಿದ್ದೀವಿ. ಇದನ್ನು ಗಮನಿಸಿದಂಥ ಸಿದ್ದರಾಮಯ್ಯನವರು ಅವರ ನಗರಾಭಿವೃದ್ಧಿ ಸಚಿವರು ಅವರ ಪರಮಾಪ್ತರು ಭೈರತಿ ಸುರೇಶರನ್ನು ಅಲ್ಲಿಗೆ ಕಳಿಸಿ ಆ ಎಲ್ಲ ಅಕ್ರಮವನ್ನು ಮುಚ್ಚಾಕಲಿಕ್ಕೆ ಆ ಎಲ್ಲ ಡಾಕ್ಯುಮೆಂಟ್ಗಳನ್ನು ಆ ಎಲ್ಲ ಕಡತಗಳನ್ನು ಬೆಂಗಳೂರಿಗೆ ಅವರು ಏರೋಪ್ಲೇನ್ ಬಲ್ ಏರೋಪ್ಲೇನಲ್ಲಿ ತೊಗೊಂಡು ಬಂದಿದ್ದಾರೆ. ಇದು ಕರ್ನಾಟಕದಲ್ಲಿ ನಡೆದಂಥ ಅತ್ಯಂತ ದೊಡ್ಡ ಹಗರಣ, ಐದು ಸಾವಿರ ಕೋಟಿ ರೂಪಾಯಿ ಹಗರಣ ಯಾವತ್ತೂ ಕರ್ನಾಟಕದಲ್ಲಿ ಇಲ್ಲಿವರೆಗೆ ನಡೆದಿಲ್ಲ. ಮೊನ್ನೆ ನಡೆದಂಥ ನೂರ ಎಂಬತ್ತೇಳು ಕೋಟಿ ರೂಪಾಯಿ ವಾಲ್ಮೀಕಿ ನಿಗ ನಿಗಮದ ಹಗರಣದಲ್ಲಿ ಈಗಾಗಲೇ ಅವರ ಮಂತ್ರಿ ನಿನ್ನೆ ಇ ಡಿ ವಶಕ್ಕೆ ಹೋಗಿದ್ದಾರೆ. ಇನ್ನೊಬ್ಬ ಶಾಸಕ ಬಸವರಾಜ್ ದದ್ದಲ್ ಅವರು ಕೂಡ ಬಹುಶಃ ಇನ್ನು ಕೆಲವೇ ಕ್ಷಣಗಳಲ್ಲಿ ಇ ಡಿ ವಶಕ್ಕೆ ಹೋಗ್ಬೋದು. ಯಾಕಂದ್ರೆ ನೇರವಾಗಿ ಅವ್ರ ಭಾಗಿಯಾಗಿ ಅವ್ರ ಪಿ ಎಗಳದು ಅವ್ರ ಅಕೌಂಟಿಗೆ ದುಡ್ಡು ಬಂದಿರೋದು ನಾವೆಲ್ಲ ನಿಮ್ಮ ಮೀಡಿಯಾದಲ್ಲಿ ಗಮನಿಸಿದ್ದೀವಿ, ಅದರ ರೆಕಾರ್ಡ್ ಸಿಕ್ಕಿವೆ. ಅದಕ್ಕಾಗಿ ಇವತ್ತು ಸಿದ್ದರಾಮಯ್ಯನವ್ರದ್ದು ಕೂಡ ಆನ್ ರೆಕಾರ್ಡ್ ಇದೆ, ಅವ್ರ ಹೆಂಡತಿ ಹೆಸರಿಗೆ ಪ್ಲಾಟ್ಗಳು ಟ್ರಾನ್ಸ್ಫರ್ ಆಗಿದ್ದಿದೆ. ನಾಳೆ ಇವರು ಕೂಡ ಇ ಡಿ ಅಥವಾ ಸಿ ಬಿ ಐ ವಶಕ್ಕೆ ಹೋಗ್ಬೋದು. ಅದಕ್ಕೆ ಅವ್ರೇನು ಮಾಡ್ತಾರೆ ಅಂದ್ರೆ ಕೇಸ್ ಮುಚ್ಚಾಕ್ಲಿಕ್ಕೆ ಎಸ್ ಐ ಟಿ ಘಟನೆ ಮಾಡ್ತೀವಿ ಅಂತ ಇದ್ದಾರೆ. ನಮಗೆ ಎಸ್ ಐ ಟಿ ಬೇಕಾಗಿಲ್ಲ, ಸಿ ಬಿ ಐ ತನಿಖೆ ಆಗಬೇಕು, ಇ ಡಿ ತನಿಖೆ ಆಗಬೇಕು ಅಂತೇಳಿ ಕೇಂದ್ರದ ಒಂದು ತನಿಖಾ ಸಂಸ್ಥೆಗಳಿಂದ ತನಿಖೆ ಆಗಬೇಕು ಅಂತೇಳಿ ಒತ್ತಾಯ ಮಾಡೋದಕ್ಕೋಸ್ಕರ ಇವತ್ತು ಮೈಸೂರಿಗೆ ನಮ್ದೆಲ್ಲ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರು ಹೋರಾಟ ಮಾಡ್ಲಿಕ್ಕೆ ಹೊರಟಿದ್ದಾಗ ಅವ್ರು ಯಾವುದೋ ಒಂದು ಅಪರಾಧಿಗಳಿದ್ದಾರೆ ಅನ್ನೋ ರೀತಿಯಲ್ಲಿ, ಯಾವ ರೀತಿ ಇಂದಿರಾ ಗಾಂಧಿಯವರು ಹೋರಾಟಗಾರರನ್ನು ಎಪ್ಪತ್ತೈದರಲ್ಲಿ ಒಂದು ಎಮರ್ಜೆನ್ಸಿ ಅನ್ನೋದನ್ನು ತಂದು ಎಲ್ಲ ಹೋರಾಟಗಾರರಿಗೆ ಜೈಲಿಗೆ ತಳ್ಳಿದರೋ, ಅದೇ ರೀತಿ ಇವತ್ತು ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅಘೋಷಿತ ಎಮರ್ಜೆನ್ಸಿಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರನ್ನು ಜೈಲಿಗೆ ಕಳಿಸಿದ್ದಾರೆ. ಇವತ್ತು ನಮ್ಮ ಅನೇಕ ಶಾಸಕರನ್ನು ಅವರು ಅರೆಸ್ಟ್ ಮಾಡಿದ್ದಾರೆ. ಇವತ್ತು ಅವರು ಹೋರಾಟಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಅವ್ರ ಮನೆಗಳ ಮುಂದೆ ಐವತ್ತು ಜನ ಅರವತ್ತು ಜನ ಪೊಲೀಸರನ್ನು ನಿಯುಕ್ತಿ ಮಾಡಿದ್ದಾರೆ ಪ್ರತಿಯೊಬ್ಬ ನಮ್ಮ ಮುಖಂಡರ ಮನೆಯ ಎದುರೇ. ಇದು ಅಘೋಷಿತ ಎಮರ್ಜೆನ್ಸಿ ಕಾಣ್ತಾ ಇದೆ. ಬಹುಶಃ ಬರುವಂಥ ದಿನದಲ್ಲಿ ಸಿದ್ದರಾಮಯ್ಯ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿ ನಿಮ್ಮ ಮೀಡಿಯಾದವ್ರಿಗೆ ಒಳಗೆ ಹಾಕಿದ್ರು ಏನು ಬಹು ಬಹಳ ದೊಡ್ಡ ವಿಷಯ ಏನಲ್ಲ. ಅದಕ್ಕಾಗಿ ಇದನ್ನು ಖಂಡಿಸಿ ಇವತ್ತು ನಾವು ಬೀದರ್ನಲ್ಲಿ ಒಂದು ಟೈರ್ ಸುಡುವುದರ ಮುಖಾಂತರ ಒಂದು ಸಾಂಕೇತಿಕ ಹೋರಾಟವನ್ನು ಮಾಡಿದ್ದೀವಿ. ಸಿದ್ದರಾಮಯ್ಯನವರ ನೀತಿ ಇದೇ ರೀತಿ ಮುರಿ ಮುಂದುವರಿತು ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ಜೈಲು ಬರುವ ಆಂದೋಲನ ಮಾಡಲಿಕ್ಕೆ ಕೂಡ ಸಿದ್ಧ ಇದ್ದೀವಿ. ನೀವು ಎಷ್ಟು ಜನರಿಗೆ ಅರೆಸ್ಟ್ ಮಾಡೋರಿದ್ದೀವಿ ಅದನ್ನು ನೋಡೋರಿದ್ದೀವಿ. ಈ ವಿಷಯವನ್ನು ತಮ್ಮ ಮಾಧ್ಯಮದ ಮುಖಾಂತರ ಇವತ್ತು ರಾಜ್ಯ ಸರ್ಕಾರ ಗಮನಕ್ಕೆ ತರ್ತಾ ಇದ್ದೀವಿ. ಏಟಾದರೂ ಮಾನ ಮರ್ಯಾದೆ ನಾಚಿಕೆ ಇತ್ತು ಅಂದ್ರೆ ಇವತ್ತೇ ಸಿದ್ದರಾಮಯ್ಯನವರು ಅವ್ರ ಹೆಂಡತಿ ಹೆಸರ ಮೇಲೆ ಪ್ಲಾಟ್ ಆಗಿದ್ದಿದೆ, ಅದಕ್ಕಾಗಿ ಅವ್ರು ಇವತ್ತೇ ರಾಜೀನಾಮೆ ಕೊಡಬೇಕು ಮತ್ತು ಈ ಪ್ರಕರಣವನ್ನು ಸಿ ಬಿ ಐಗೆ ವಹಿಸಬೇಕು ಅಂತೇಳಿ ಈ ತಮ್ಮ ಮುಖಾಂತರ ಒಂದು ಮನವಿಯನ್ನು ಮಾಡ್ತೇನೆ.
ಇವತ್ತು ನೇರವಾಗಿ ಭ್ರಷ್ಟಾಚಾರದಲ್ಲಿ ಮುಖ್ಯಮಂತ್ರಿಯವರ ಕುಟುಂಬ ಭಾಗಿಯಾಗಿದೆ. ಐದು ಸಾವಿರ ಕೋಟಿಯ ಭ್ರಷ್ಟಾಚಾರ ಇವತ್ತು ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕುಟುಂಬಕ್ಕೆ ಅಂಟ್ಕೊಂಡಿದೆ. ಇವತ್ತು ಏನಾದರೂ ಅವ್ರ ಕಡೆ ಸ್ವಲ್ಪ ಆದ್ರೂ ವಿವೇಚನೆ ಇದ್ರೆ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಇದರ ತನಿಖೆಯನ್ನ ಮಾಡಬೇಕು. ಹೋರಾಟ ಮಾಡೋರಿಗೆ ಹತ್ತಿ ಹತ್ತಿಕ್ಕುವಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ರಾಜ್ಯಾಧ್ಯಕ್ಷರು ಹಿಡ್ಕೊಂಡು ಅನೇಕ ಜನ ಇವತ್ತು ಹೋರಾಟಗಾರರು ಹೋರಾಟಕ್ಕೆ ಹೊರಗಡೆ ಬರೋಕ್ಕಿಂತ ಮುಂಚೆನೇ ಅವರಿಗೆ ಬಂಧಿಸುವಂತಹ, ದಿಗ್ಬಂಧನ ಹಾಕುವಂತಹ, ಜೈಲಿಗೆ ಹಾಕುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಪ್ಪತ್ತೈದರಲ್ಲಿ ಇಂದಿರಾ ಗಾಂಧಿ ಅವರು ಎಮರ್ಜೆನ್ಸಿಯನ್ನು ಹಾಕಿದ್ರು. ಇವತ್ತು ಸಿದ್ದರಾಮಯ್ಯನವರು ಅಘೋಷಿತ ಎಮರ್ಜೆನ್ಸಿಯನ್ನು ಹಾಕಿ ಇವತ್ತು ರಾಜ್ಯದ ಭ್ರಷ್ಟಾಚಾರದಿಂದ ಮುಕ್ತಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಬಿಜೆಪಿ ಸುಮ್ಮನೆ ಕೊಡುವುದಿಲ್ಲ. ನಾವು ಬೀದಿಗಿಳಿದು ಹೋರಾಟವನ್ನು ಆರಂಭ ಮಾಡಿದ್ದೇವೆ, ಟೈರ್ ಸುಟ್ಟಿದ್ದೇವೆ. ಇನ್ನು ಮುಂದೆ ಕರ್ನಾಟಕ ಬಂದ್ ಕರೆ ಕೂಡ ಮಾಡುತ್ತೇವೆ ಅಂತ ಎಚ್ಚರಿಕೆಯನ್ನು ರಾಜ್ಯ ಸರ್ಕಾರಕ್ಕೆ ನಾನು ಕೊಡ್ತಾ ಇದ್ದೇನೆ. ರಾಜ್ಯ ತೀರ್ಮಾನ ತಗೊಳ್ತಾ ಇದೆ. ರಾಜ್ಯಾಧ್ಯಕ್ಷರು ಹೊರಗ ರಾಜ್ಯಾಧ್ಯಕ್ಷರು ಹೊರಗಡೆ ಬಂದ ಮೇಲೆ ಅವರು ಘೋಷಣೆ ಮಾಡ್ತಾರೆ. ಇಡೀ ರಾಜ್ಯದಲ್ಲಿ ಹೋರಾಟವನ್ನು ಮಾಡ್ತೇವೆ.
ಭೋವಿ ಮತ್ತು ವಡ್ಡರ ಜಾತಿಗಳು ಬೇರೆ ಬೇರೆ ಆಗಿವೆ. ಹೀಗಾಗಿ ವಡ್ಡರ ಸಮುದಾಯದವರಿಗೆ ವಡ್ಡರ, ಭೋವಿ ಸಮಾಜಕ್ಕೆ ಭೋವಿ ಪರಿಶಿಷ್ಟ ಪ್ರಮಾಣ ಪತ್ರ ನೀಡುವಂತೆ ಒತ್ತಾಯಿಸಿ ಭೋವಿ ಸಮಾಜದವರ ಬೀದರ್ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಭೋವಿ ಸಮಾಜಕ್ಕೆ ನ್ಯಾಯ ಒದಗಿಸಿಕೊಡುವಂತೆ ಆಗ್ರಹಿಸಿದರು. ಭೋವಿ ಜಾತಿಯವರ ವಡ್ಡರಲ್ಲ, ಬೇಸ್ತರಲ್ಲ, ಗಂಗಾ ಮಾತಸ್ಥರಲ್ಲ, ಕೇವಲ ಭೋವಿ ಜಾತಿಯವರು. ಸಂವಿಧಾನಬದ್ಧವಾಗಿ ಮೂಲ ಭೋವಿಗಳು ನಾವಾಗಿದ್ದೇವೆ, ಆದ್ರೆ ನಾವೇ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿದ್ದೇವೆ ಅಂತ ವಡ್ಡರ ಸಮಾಜದವರು ತಹಸೀಲ್ದಾರ್ ಕಚೇರಿ ಹಾಗೂ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸುತ್ತಿದ್ದಾರೆ. ಮೂಲ ಭೋವಿಗಳಿಗೆ ಜಾತಿ ಪ್ರಮಾಣ ನೀಡದಂತೆ ಒತ್ತಡ ಹೇರುತ್ತಿದ್ದಾರೆ ಎಂದು ಆರೋಪಿಸಿದರು. ಇದರಿಂದ ಮೂಲ ಭೋವಿ ಸಮಾಜದ ಜನರಿಗೆ, ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗುತ್ತಿದೆ. ಹೀಗಾಗಿ ಭೋವಿ ಸಮುದಾಯದವರಿಗೆ ಭೋವಿ ಪ್ರಮಾಣ ಪತ್ರ, ವೆಡ್ಡೋ ವಡ್ಡೆ ವಡ್ಡರ ಜಾತಿಗೆ ಸೇರಿದವರಿಗೆ ಮೂಲ ಜಾತಿ ಪ್ರಮಾಣ ಪತ್ರ ವಿತರಿಸಬೇಕು. ರಾಜ್ಯದಲ್ಲಿ ಹದಿಮೂರು ಲಕ್ಷ ಜನಸಂಖ್ಯೆ ಇರುವ ಭೋವಿ ಸಮಾಜಕ್ಕೆ ಕರ್ನಾಟಕ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಸ್ಥಾನ ನೀಡಬೇಕು ಎಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಮಾಜದ ಮುಖಂಡರು, ಯುವಕರು ಭಾಗವಹಿಸಿದರು.
ಬೋವೆ ಬೋವೆ ನೈಜ ಬೋವೆ, ಪಲ್ಲಕ್ಕಿ ಹೊರುವ ಬೋವೆ, ಬೋವೆ ಬೋವೆ.
ನಮ್ಮ ಸಮಾಜದ ಎಲ್ಲ ಜನರು ಸೇರಿಕೊಂಡು ಆಗುತ್ತಿರುವ ತೊಂದರೆಗಳ ಬಗ್ಗೆ ಮ ಜಿಲ್ಲಾಧಿಕಾರಿಗಳಿಗೂ ಹಾಗೂ ತಹಸೀಲ್ದಾರ್ಗಳಿಗೂ ಮನವರಿಕೆ ಸಲುವಾಗಿ ಮನವಿ ಪತ್ರವನ್ನು ಸಲ್ಲಿಸುತ್ತಾ, ಇವತ್ತು ಭೋವಿ ಮತ್ತು ವಡ್ಡರ್ ಇವರು ಅಧಿಕಾರಿಗಳು ಏನು ಮಾಡ್ತಾರೆ ಅಂದ್ರೆ ಭೋವಿ ಮತ್ತು ವಡ್ಡರ್ ಭೋವಿ ಹಾಗಿಲ್ಲ, ಅಧಿಕ ಅದೇ ಆದೇಶದಲ್ಲಿ ಭೋವಿ ಮತ್ತು ವಡ್ಡರ ಜನಾಂಗದವರಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಮತ್ತು ಅಂತ ಹಾಕಿದಾನಲ್ಲಿ ಹಾಗೂ ಅಂತ ಅದನ್ನು ಬಿಟ್ಟರು. ಭೋವಿ ವಡ್ಡರ್ ಭೋವಿ ವಡ್ಡರ್ ಎರಡು ಮಿಕ್ಸ್ ಮಾಡೋದ್ರಿಂದ ಇರ್ತಕ್ಕಂಥ ನಿಜವಾದ ಜಾತಿಗಳಿಗೆ ತೊಂದರೆ ಆಗ್ತಿದೆ. ಈ ತೊಂದರೆ ಆಗದಂತೆ ಅಧಿಕಾರಿಗಳು ಲಕ್ಷ್ಯ ಕೊಟ್ಟು ಆದೇಶವನ್ನು ಪರಿಶೀಲಿಸಿ ನೋಡಿ ಜಾತಿ ಪತ್ರವನ್ನು ನೀಡಬೇಕಂತ ಅವರಲ್ಲಿ ಮನವಿ ಪತ್ರ ಸಲ್ಲಿಸುತ್ತಾ ಇವತ್ತು ಈ ಒಂದು ಮನವಿ ಪತ್ರ ಸಲ್ಲಿಸಿ ಈಗ ಮತ್ತೆ ಮುಂದೆ ನಮ್ಮ ಒಂದು ಭೋವಿ ಗಲ್ಲಿಯ ಕಡೆ ಹೋಗಿ ಸಭೆಯ ಸಮಾಜದ ಒಂದು
ನಮ್ಮ ಬೋವಿ ಪದ ದುರ್ಬಳಕೆನೂ ಕೂಡ ಮಾಡ್ತಾರಂತ ಹೇಳ್ರಿ.
ಭೋವಿ ಸಮಾಜದ ಒಂದು ಸಭೆಯನ್ನು ಮಾಡುತ್ತಾ ಈ ಭೋವಿಗಳಂದರೆ ಏನು, ಯಾವ ಥರ ಇದ್ದಿದ್ದೀವು, ನಾವು ಇರೋದೇ ಸ್ವಲ್ಪ ಅಲ್ಪ ಸ್ವಲ್ಪ ಜನ, ಅದಕ್ಕಾಗಿ ಸರ್ಕಾರ ನಮ್ಗೆ ಲಕ್ಷ್ಯ ಕೊಟ್ಟು ನಮ್ಮ ಜನಾಂಗದವರಿಗೆ ಈ ಜಾತಿ ಪ್ರಮಾಣ ಪತ್ರ ಕೊಟ್ಟು ಸ್ಕೂಲು ಕಾಲೇಜುಗಳಲ್ಲಿ ಒಳ್ಳೆಯ ಒಂದು ವಿದ್ಯಾಭ್ಯಾಸ ಮಾಡೋ ಸಲುವಾಗಿ ಈ ಒಂದು ಸವಲತ್ತನ್ನು ಕೊಟ್ಟಿರುವುದು ಸದುಪಯೋಗ ಪಡಿ ಎಲ್ಲರೂ ಪಡಿಬೇಕು. ಅಧಿಕಾರಿಗಳು ನಮಗೆ ಸಹ ಇದು ಸಹಾಯ ಮಾಡ್ಬೇಕಂತ
ಸ್ಪಷ್ಟವಾಗಿ ರಾಜ್ಯ ಸರ್ಕಾರ ಅನೇಕ ನಿರ್ದೇಶನಗಳು ನೀಡಿದೆ.
ದುರುಪಯೋಗ ಮಾಡ್ಲತ್ತಾರಂತ
ಬೋವಿ ಜನಾಂಗದವರಿಗೂ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಮತ್ತು ವಡ್ಡರ ಜನಾಂಗದವರಿಗೂ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಕೊಡಿ.
ಅದು ಎಲ್ಲ ಬಂದು ಅದರಾಗೆ.
ಅವರು ಬೋವಿಗಳು ಏನಾದರೂ ವಡ್ರ ವಡ್ರ ಸರ್ಟಿಫಿಕೇಟ್ ತಗೊಂಡ್ರೆ ಅದನ್ನ ಪ- ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಬೋವಿಗಳಿಗೆ ಬೋವಿ ಅಂತ ಕೊಡ್ರಿ, ವಡ್ರಿಗೆ ವಡ್ರಿ ವಡ್ರ ಅಂತ ಕೊಡಿ ಅಂತ ಸ್ಪಷ್ಟವಾದಂತ ಆದೇಶ ಕೊಟ್ಟಿದ್ದಾರೆ. ಆದ್ರೆ ವಿನಾಕಾರಣ ಯಾಕೋ ಬೋವಿ ಅಂದ್ರೆ ವಡ್ರು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ದಯಮಾಡಿ ಅಧಿಕಾರಿಗಳು ಬೇರೆ ರಾಜಕೀಯ ಕೈ ಗೊಂಬೆ ಆಗದಂತೆ ಮತ್ತು ರಾಜಕೀಯವಾಗಿಯೂ ಅನೇಕ ಆದೇಶಗಳಾಗಿದ್ದಾಗೂ ಸಹಿತನು ಇವು ಇಲ್ಲಿರ್ತಕ್ಕಂಥ ಕೆಲವು ಅಧಿಕಾರಿಗಳು ಮೇನೆಮೇಷ ಎಣಿಸಿ ಮತ್ತು ಮ- ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿಗಳಿಗೆ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ವಿಳಂಬ ಮಾಡ್ತಿರೋದ್ರಿಂದ ಅನೇಕ ಮಕ್ಕಳು ಆ ವ- ವಿದ್ಯೆಯಿಂದ ವಂಚಿತರಾಗ್ತಾ ಇದ್ದಾರೆ. ಮತ್ತು ಅನೇಕ ನೌಕರಸ್ಥರು, ಸರ್ಕಾರಿ ನೌಕರಸ್ಥರು ಸಹಿತ ಇವತ್ತು ಆ, ಜೈಲಿಗೆ ಹೋಗಿ ಬಂದಿದ್ದಾರೆ ನಮ್ಮವರು. ಆಗ ಆಗದಂತೆ ಸರ್ಕಾರ ಮತ್ತು ಅಧಿಕಾರಿಗಳು ಇದನ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ನಮ್ಗೆ ಆಗ ಈಗಾಗಲೇ ನಮ್ಗೆ ಹೀಗೆ ಅಂತಿಲ್ಲ, ಸುಮಾರು ನಾವು ನಮ್ಮ ಆ, ಬೋವಿ ಆ, ಪ್ರ- ಇದು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರದ ಜೊತೆಗೆ ಸುಮಾರು ಏನಂದ್ರೆ ಒಂದು ಅರವತ್ತು ಎಪ್ಪತ್ತು ಹತ್ತೊಂಬತ್ತು ನೂರ ಐವತ್ತರಿಂದ ನಮ್ ನಮ್ಮ ಸಮಾಜದವ್ರು ಪಡಿತಾ ಬಂದಿದ್ದಾರೆ. ಎಂದು ಇದು ಸಂವಿಧಾನದಲ್ಲಿ ಜಾರಿಗೆ ಆಯ್ತು ಅವತ್ತಿನ ದಿನ ನಾವು ಇವೆಲ್ಲವನ್ನ ಹಚ್ಚಿ ಅಂಬೇಡ್ಕರ್ ಭವನದಲ್ಲಿ ಸರ್ಕಾರ ಗಮನಕ್ಕೆ ತಂದಿದ್ದೀವಿ. ನಾವು ತಂದಾಗಿನಿಂದ ಆದೇಶಗಳು ಬದಲಾವಣೆ ಮಾಡಿದ್ರು. ಬದಲಾವಣೆ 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 ಮಾಡಿ ಮೂಲ ಮತ್ತು ನೈಜ ಬೋವಿಗಳಿಗೆ ಆ, ಪ್ರಮಾಣ ಪತ್ರ ನೀಡ್ರಿ ಅಂತ ಸ್ಪಷ್ಟವಾದಂತ ನಿರ್ದೇಶನವನ್ನು ನೀಡಿದ್ದಾರೆ. ಅದಕ್ಕೋಸ್ಕರ ದಯಮಾಡಿ ನಂದು ಇದೇ ಇಷ್ಟೇ ರಿಕ್ವೆಸ್ಟ್, ದಯಮಾಡಿ ಇದನ್ನ ಬೋವಿ ಜನಾಂಗದವರಿಗೂ ಕೊಡ್ರಿ ಮತ್ತು ವಡ್ರಿ ಜನಾಂಗದವ್ರಿಗೆ ನಾವು ಕೊಡಬಾರ್ದು ಅಂತ ಎಲ್ಲೂ ಹೇಳ್ತಾ ಇಲ್ಲ. ಅವ್ರಿಗೂ ಪ್ರಮಾಣ ಪತ್ರ, ಅವ್ರಿಗೆ ಸರ್ಕಾರ ಸೌಲಭ್ಯಗಳು ಎಲ್ಲವೂ ಕೊಡ್ರಿ.
ಅವ್ರ ಹೆಸರೇ ಬಳಸ್ಬೇಕು ಅವರು.
ಯಾಕಂದ್ರೆ ಅವರು ನಾವು ಅವ್ರಿಗೆ ಕೊಡ್ರಿ ಕೊಡ್ಬೇಡ್ರಿ ಅಂತ ನಾವ್ ಎಲ್ಲೂ ಹೇಳ್ತಾ ಇಲ್ಲ. ನಮ್ಮವರಿಗೆ ನಮ್ಮ ಸಮಾಜದವರಿಗೆ ಏನು ಬೋವಿ ಅಂತ ಕೊಡ್ರಿ, ಅವ್ರಿಗೆ ಒಡ್ರಿಗೆ ಒಡ್ರ ಅಂತ ಸಮಾಜ, ಒಡ್ರಿಗೆ ಒಡ್ರ ಅಂತ ಕೊಡ್ರಿ ಅಂತ ಅಂತಕ್ಕಂಥ ಮಾತು ಸ್ಪಷ್ಟ ಆದೇಶ ಇದ್ದಾಗೂ ಸಹಿತ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಈ ಅಧಿಕಾರಿಗಳಲ್ಲಿ ವಿನಂತಿ ಮಾಡುತ್ತಾ ಇಲ್ಲಿಗೆ ನಾವು ಇವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೂ ಮತ್ತು ಡಿ ಸಿ ಸಾಹೇಬರಿಗೂ ಆ, ಜಿಲ್ಲಾಧಿಕಾರಿಗಳಿಗೂ ಮನವಿ ಪತ್ರವನ್ನ ಕೊಟ್ಟಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಯಾವುದೇ ತೊಂದರೆ ಆಗದಂತೆ ನಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತಕ್ಕಂಥ ಮಾತನ್ನ ಹೇಳುತ್ತಾ.
तो हमें वडर बोलकर कोई भी नहीं बोलना है, हमें हमारा प्रमाण पत्र जरूर मिलना है। ये हम ये यही बात भोई समाज को भोई बोलकर ही बोलना है, हम वडर लोग नहीं है। वडर को वडर ही है और भोई भोवी है। भोवी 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 ಬೇಕೇ ಬೇಕು, ಬೇಕೇ ಬೇಕು। ಭೋಯಿ ಸಮಾಜಕ್ಕೆ, ಭೋಯಿ ಸಮಾಜಕ್ಕೆ.
ಕರ್ನಾಟಕ ಬರಹಗಾರರ ಮತ್ತು ಕಲಾವಿದರ ಸಂಘ ಬೀದರ್ ಪ್ರೊಫೆಸರ್ ಜಗನ್ನಾಥ್ ಹೆಬ್ಬಾಳೆ ಅಭಿನಂದನಾ ಸಮಿತಿ ಬೀದರ್ ಸಹಯೋಗದಲ್ಲಿ ಪ್ರೊಫೆಸರ್ ಜಗನ್ನಾಥ್ ಹೆಬ್ಬಾಳೆ ಅವರ ಷಷ್ಠಿ ಪ್ರಯುಕ್ತ ಧರೆಯ ಸಿರಿ ಪ್ರೊಫೆಸರ್ ಜಗನ್ನಾಥ್ ಹೆಬ್ಬಾಳೆ ಅವರ ಅಭಿನಂದನಾ ಸಂಪುಟ ಲೋಕಾರ್ಪಣೆ ಸಮಾರಂಭ ದಿನಾಂಕ ಹದಿನಾಲ್ಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ರವಿವಾರದಂದು ಮುಂಜಾನೆ ಹನ್ನೊಂದು ಗಂಟೆಗೆ ಚಿಕ್ಪೇಟ್ ಹೈದರಾಬಾದ್ ರಿಂಗ್ ರೋಡ್ ಮಾರ್ಗದಲ್ಲಿರುವ ಹೆಬ್ಬಾಳೆ ಲಕ್ಸುರಿಯಸ್ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜಿಸಲಾಗಿದೆ ಎಂದು ರಾಜ್ಕುಮಾರ್ ಹೆಬ್ಬಾಳೆ ಅವರು ಮಾತನಾಡಿ ತಿಳಿಸಿದರು. ಕಾರ್ಯಕ್ರಮ ಉದ್ಘಾಟನೆ, ಸಂಪುಟ ಲೋಕಾರ್ಪಣೆ, ಕೃತಿ ಪರಿಚಯ ಹೀಗೆ ಕಾರ್ಯಕ್ರಮದ ರೂಪರೇಷ ಬಗ್ಗೆ ಮಾತನಾಡಿ ತಿಳಿಸಿದರು. ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಹಿತಿಗಳು, ಕಲಾವಿದರು, ಪ್ರಗತಿಪರರು, ಹಿತಚಿಂತಕರು ಸೇರಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಸಿರಿಗನ್ನಡಂ ಗೆಲ್ಗೆ. ಆತ್ಮೀಯ ಬಂಧುಗಳೇ, ಇದೇ ಹದಿನಾಲ್ಕು ಜುಲೈ ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬೀದರ್ ನಗರದ ಚಿಕ್ಪೇಟ್ ರಿಂಗ್ ರಸ್ತೆ ಹತ್ತಿರ ಇರುವಂತಹ ಹೆಬ್ಬಾಳೆ ಕನ್ವೆನ್ಷನ್ ಹಾಲ್ನಲ್ಲಿ ಕರ್ನಾಟಕ ಬರಹಗಾರರ ಕಲಾವಿದರ ಸಂಘ ಜೊತೆಗೆ ಪ್ರೊಫೆಸರ್ ಜಗನ್ನಾಥ್ ಹೆಬ್ಬಾಳೆ ಅವರ ಅಭಿನಂದನಾ ಸಮಿತಿ ಸಹಯೋಗದಲ್ಲಿ ಡಾಕ್ಟರ್ ಜಗನ್ನಾಥ್ ಹೆಬ್ಬಾಳೆಯವರ ವಯೋ ನಿವೃತ್ತಿ ಪ್ರಯುಕ್ತ ಅವರಿಗೆ ಅಭಿನಂದನಾ ಸಮಾರಂಭ ಜೊತೆಗೆ ಪ್ರೊಫೆಸರ್ ಹೆಬ್ಬಾಳೆಯವರ ಅಭಿನಂದನಾ ಸಂಪುಟವಾಗಿರುವಂಥ ಧರಿಯ ಸಿರಿ ಪುಸ್ತಕ ಲೋಪ ಲೋಕಾರ್ಪಣೆ ಸಮಾರಂಭ ಆ ಒಂದು ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಅಂದು ಬೆಳಗ್ಗೆ ಸರಿ ಸರಿಯಾಗಿ ಹನ್ನೊಂದು ಗಂಟೆಗೆ ಈ ಒಂದು ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಅನುಭವ ಮಂಟಪದ ಅಧ್ಯಕ್ಷರಾಗಿರುವಂತಹ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದ್ದೇವರು ವಹಿಸಲಿದ್ದಾರೆ. ಜೊತೆಗೆ ಸಾನ್ನಿಧ್ಯವನ್ನು ಗವಿಮಠದ ಪೂಜ್ಯರಾಗಿರುವಂತಹ ಡಾಕ್ಟರ್ ಗಂಗಾಂಬಿಕಾ ಅಕ್ಕವರು ವಹಿಸಲಿದ್ದಾರೆ. ಈ ಒಂದು ಭವ್ಯ ಸಮಾರಂಭದ ಉದ್ಘಾಟನಾ ಸಮಾರಂಭವನ್ನು ನಮ್ಮ ಬೀದರ್ ಜಿಲ್ಲೆಯ ಲೋಕಸಭಾ ಸದಸ್ಯರಾಗಿರುವಂಥ ಸಾಗರ್ ಖಂಡ್ರೆ ಸರ್ ಅವರು ಉದ್ಘಾಟಿಸಲಿದ್ದಾರೆ. ಈ ಒಂದು ಅಭಿನಂದನಾ ಸಂಪುಟವನ್ನು ನಮ್ಮ ನಾಡಿನ ಹೆಸರಾಂತ ಸಾಹಿತಿಗಳು ಜೊತೆಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮಾನ್ಯ ಅಧ್ಯಕ್ಷರಾಗಿರುವಂಥ ಪುರುಷೋತ್ತಮ್ ಬಿಳಿಮಲೆ ಸರ್ ಅವರು ಲೋಕಾರ್ಪಣೆ ಮಾಡಲಿದ್ದಾರೆ. ಜೊತೆಗೆ ಈ ಒಂದು ಭವ್ಯ ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಗಳಾಗಿರುವಂಥ ಡಾಕ್ಟರ್ ಸಂತೋಷ್ ಹಾನಗಲ್ ಸರ್ ಅವರು, ಜೊತೆಗೆ ನಾಡಿನ ಹೆಸರಾಂತ ಸಾಹಿತಿಗಳಾಗಿರುವಂಥ ಪಿ ಕೆ ಖಂಡೋಬಾ ಸರ್ ಅವರು, ಜೊತೆಗೆ ನಮ್ಮ ಕೇಂದ್ರೀಯ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಡೀನ್ರಾಗಿರುವಂಥ ಡಾಕ್ಟರ್ ವಿಕ್ರಮ್ ವಿಸಾಜಿ ಸರ್ ಅವರು ಈ ಒಂದು ಕೃತಿಯ ಪರಿಚಯ ಮಾಡಿಕೊಳ್ಳಲಿದ್ದಾರೆ. ಜೊತೆಗೆ ಕರ್ನಾಟಕ ಕಾಲೇಜಿನ ಮಾನ್ಯ ಅಧ್ಯಕ್ಷರಾಗಿರುವಂಥ ಡಾಕ್ಟರ್ ಬಸವರಾಜ್ ಯಾಪ್ಸೆಟ್ಟಿ ಸರ್ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಜೊತೆಗೆ ನಾಡಿನ ಹೆಸರಾಂತ ಸಾಹಿತಿಗಳಾಗಿರುವಂಥ ಡಾಕ್ಟರ್ ಕಲ್ಯಾಣರಾವ್ ಪಾಟೀಲ್ ಅವರು ಈ ಒಂದು ಕಾರ್ಯಕ್ರಮದ ಅಭಿನಂದನಾ ನುಡಿಗಳನ್ನು ನುಡಿಯಲಿದ್ದಾರೆ. ಹೀಗಾಗಿ ಈ ಒಂದು ಅಭಿನಂದನಾ ಸಮಿತಿಯಲ್ಲಿ ನಮ್ಮ ಬೀದರ್ ಜಿಲ್ಲೆಯ ಅನೇಕ ಸಾಹಿತಿಗಳು, ಗಣ್ಯಮಾನ್ಯರು, ಜೊತೆಗೆ ಹೆಬ್ಬಾಳೆ ಸರ್ ಅವರ ಹಳೆಯ ವಿದ್ಯಾರ್ಥಿಗಳು ಸೇರಿದಂತೆ ಅನೇಕ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹೀಗಾಗಿ ದಿನಾಂಕ ಹದಿನಾಲ್ಕು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ನಾನು ಎಲ್ಲ ಅಭಿಮಾನಿಗಳಲ್ಲಿ, ಕನ್ನಡ ಅಭಿಮಾನಿಗಳಲ್ಲಿ, ಸಾಹಿತಿಗಳಲ್ಲಿ ನಾನು ಮನವಿಯನ್ನು ಮಾಡ್ತೇನೆ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.